ನವೆಂಬರ್ ಇಪ್ಪತ್ತೆಂಟರಂದು ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯನ್ನ ನೀಡ್ತಾ ಇದ್ದಾರೆ. ಮೋದಿ ಭೇಟಿಯ ಹಿನ್ನೆಲೆಯಲ್ಲಿ ಇಂದು ಉಡುಪಿಗೆ ಆಗಮಿಸ್ತಾ ಇದೆ ಎಸ್ಪಿಜಿ ಟೀಮ್. ನವೆಂಬರ್ ಇಪ್ಪತ್ತೆಂಟರ ಬೆಳಗ್ಗೆ ಎಂಟು ಗಂಟೆಗೆ ದೆಹಲಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಹೊರಡ್ತಾ ಇದ್ರು. ದೆಹಲಿಯಿಂದ ಮಂಗಳೂರು ಏರ್ಪೋರ್ಟ್ಗೆ ಪ್ರಧಾನಿ ಮೋದಿ ಆಗಮಿಸ್ತಾರೆ. ಮಂಗಳೂರಿನಿಂದ ಉಡುಪಿಗೆ ಹೆಲಿಕಾಪ್ಟರ್ ಮೂಲಕ ಪಯಣವನ್ನು ಬೆಳೆಸಲಿದ್ದಾರೆ. ನವೆಂಬರ್ ಇಪ್ಪತ್ತೆಂಟರಂದು ಬೆಳಗ್ಗೆ ಹನ್ನೊಂದು ನಲವತ್ತೈದರ ಸರಿಸುಮಾರಿಗೆ ಉಡುಪಿಗೆ ಪ್ರಧಾನಿ ಮೋದಿ ಆಗಮಿಸಿರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನವೆಂಬರ್ ಇಪ್ಪತ್ತೆಂಟರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಡುಪಿಯ Krishna Math ಕ್ಕೆ ಪ್ರಧಾನಿ ಮೋದಿ ಭೇಟಿಯನ್ನ ಕೊಡ್ತಾರೆ. ಇನ್ನು ಉಡುಪಿ ಶ್ರೀ ಕೃಷ್ಣನ ದರ್ಶನವನ್ನು ಪಡೆದು ಸುವರ್ಣ ತೀರ್ಥ ಮಂಟಪ ಲೋಕಾರ್ಪಣೆ ಕೂಡ ಮಾಡ್ತಿದ್ದಾರೆ. ಕನಕನ ಕಿಂಡಿಗೆ ಸ್ವರ್ಣ ಕವಚ ಲೋಕಾರ್ಪಣೆಯನ್ನು ಪ್ರಧಾನಿ ಮೋದಿ ಮಾಡಲಿದ್ದಾರೆ. ಆ ದೇಗುಲ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧಿ. ಬರೋಬ್ಬರಿ ಒಂದು ತಿಂಗಳ ಕಾಲ ನಡೆಯುವಂತಹ ಜಾತ್ರೆಗೆ ಭಕ್ತರ ದಂಡೆ ಲಗ್ಗೆ ಇಡುತ್ತೆ. ಇಷ್ಟಾರ್ಥಗಳನ್ನ ಈಡೇರಿಸುವಂತಹ ವಿಶೇಷ ದೇವಸ್ಥಾನದ ಇರೋದಾದ್ರೂ ಎಲ್ಲಿ ಅಂತೀರಾ? ತೋರಿಸ್ತೀವಿ ನೋಡಿ.
ಭಂಡಾರದಲ್ಲಿ ಮಿಂದೇಳ್ತಿದ್ದಾರೆ. ದೇಗುಲದ ಆವರಣ ಹಳದಿಮಯವಾಗಿದೆ. ತಮಟೆ ಸದ್ದಿಗೆ ನೃತ್ಯ, ಇಲ್ಲೇ ಅಡುಗೆ ಮಾಡಿ ಸಮರ್ಪಣೆ. ಮೈಲಾರ ಮಲ್ಲಣ್ಣನ ದರ್ಶನ ಪಡೆದು ಪರವಶರಾಗ್ತಿದ್ದಾರೆ. ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ಮೈಲಾರ ಮಲ್ಲಣ್ಣ ದೇವಸ್ಥಾನದಲ್ಲಿ ಜಾತ್ರೆ ಆರಂಭವಾಗಿದೆ. ಬೀದರ್ ಜಿಲ್ಲೆ ಖಾನಾಪುರ ಗ್ರಾಮದಲ್ಲಿರೋ ಕ್ಷೇತ್ರದಲ್ಲಿ ಒಂದು ತಿಂಗಳುಗಳ ಕಾಲ ಜಾತ್ರೆ ನಡೆಯಲಿದೆ. ರಾಜ್ಯ ಸೇರಿದಂತೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಸೇರಿದಂತೆ ವಿವಿಧೆಡೆಯಿಂದ ಭಕ್ತರು ಆಗಮಿಸುತ್ತಿದ್ದಾರೆ. ರಾತ್ರಿ ಇಡೀ ಇಲ್ಲೇ ಇದ್ದು ಅಡುಗೆ ಮಾಡಿ ದೇವರಿಗೆ ಅರ್ಪಿಸುತ್ತಾರೆ. ದೇವರಿಗೆ ಹರಕೆ ರೂಪದಲ್ಲಿ ತೆಂಗಿನಕಾಯಿ ಹೋಳು ಮತ್ತು ಭಂಡಾರ ಮಿಶ್ರಣ ಮಾಡಿ ದೇಗುಲದ ಆವರಣದಲ್ಲಿ ಎರಚುತ್ತಾರೆ.
ಇಲ್ಲಿ ಪವಾಡವನ್ನು ನೋಡಬೇಕಾದ್ರೆ ಮನುಷ್ಯ ಯಾರೇ ಭಕ್ತಿಲಿಂದ ಬೇಡ್ಕೊಂಡಂಥ ಅವರಿಗೆ ಈ ಭಗವಂತ ವರವನ್ನು ಕೊಟ್ಟು ಈಡೇರಿಸ್ತಾನೆ. ಈ ಗುಂಡದಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿಕೊಂಡು ತಮ್ಮ ಏನೇ ಆಸೆ ಆಕಾಂಕ್ಷೆ ಇದ್ದರೆ ದೇವರ ಮುಂದೆ ಇಟ್ಟರೆ ಆ ಭಗವಂತ ಏನು ಮಾಡ್ತಾನೆ ಅಂತಂದರೆ ಬರೋ ವರ್ಷದಲ್ಲಿ ಈಡೇರಿಸುವಂಥದ್ದು ಭಾಳಷ್ಟು ಉದಾಹರಣೆಗಳನ್ನು ಇಲ್ಲಿ ನಾವು ನೋಡಿರ್ತೀವಿ.
ಮೈಲಾರ ಮಲ್ಲಣ್ಣ ಜಾತ್ರೆ ಚಟ್ಟಿ ಅಮಾವಾಸ್ಯೆಯಿಂದ ಎಳ್ಳಮಾವಾಸ್ಯೆವರೆಗೆ ನಡೆಯುತ್ತೆ. ಒಂದು ತಿಂಗಳು ನಡೆಯೋ ಜಾತ್ರೆಗೆ ಲಕ್ಷಾಂತರ ಭಕ್ತರು ಆಗಮಿಸ್ತಾರೆ. ಮಕ್ಕಳಾಗದವರು ಇಲ್ಲಿ ಬೇಡ್ಕೊಂಡು ಹೋದ್ರೆ ಸಂತಾನ ಪ್ರಾಪ್ತಿಯಾಗೋ ನಂಬಿಕೆ ಇದೆ. ಮೈಲಾರ ಮಲ್ಲಣ್ಣ ಇಷ್ಟಾರ್ಥಗಳನ್ನ ಈಡೇರಿಸ್ತಾನೆ ಅಂತಾರೆ ಹಿರಿಯರು.
ಬಾನು ಮತ್ತು ಮಾಳಸ ಇಬ್ಬರು ಸಲಿದ ಏನದ ಅಂದ್ರೆ ಪೃಥ್ವಿ ಮೇಲೆ ಮಾರ್ತಾಂಡ ಭೈರವ ರೂಪ ತಾಳಿ ಇಲ್ಲಿ ದಕ್ಷಿಣ ಕಾಶಿ ಅಂತ ಪ್ರೇಮ್ಪುರ ಕ್ಷೇತ್ರದಾಗ ಬಂದು ನೆಲೆಸಿ ಇದು ಚಟ್ಟಿ ಸಮಯ ಚಂಪಾ ಸೃಷ್ಟಿ ಅಂತೇಳಿ ಇರ್ತದ. ದಸರಿಗೆ ಏನದ ಅಂದ್ರೆ ವಿಜಯೋತ್ಸವ ಆಚರಣೆ ಮಾಡ್ತಾರಲ್ಲ, ಹಂಗೆ ಚಂಪಾ ಸೃಷ್ಟಿಗೆ ಏನದ ಅಂದ್ರೆ ಎಲ್ಲ ಮನೆ ದೇವ್ರು ಕುಲದೇವ್ರು ಮಲ್ಲ ಮೈಲಾರ ಮಲ್ಲಣ್ಣ ಇರೋರು ಏನದ ಅಂದ್ರೆ ಇದು ಉತ್ಸವ ಮಾಡ್ತಾರೆ.
ಅಂತೂ ಮೈಲಾರ ಮಲ್ಲಣ್ಣ ಜಾತ್ರೆ ಸಂಭ್ರಮ ಅದ್ದೂರಿಯಾಗಿ ನಡೆಯುತ್ತಿದೆ. ಭಕ್ತರು ನಿತ್ಯ ಹತ್ತಾರು ಕ್ವಿಂಟಲ್ ಭಂಡಾರ ಎರಚುತ್ತಾರಂತೆ. ಒಂದು ತಿಂಗಳುಗಳ ಕಾಲ ಇದೇ ರೀತಿಯ ಸಂಭ್ರಮದ ರಂಗು ಹರಡಲಿದೆ. Suresh Nayak, T V nine, Bidar.